ಧರ್ಮಸ್ಥಳ ವಿಚಾರ ಹ್ಞೂ ಧರ್ಮಸ್ಥಳ ನಮ್ಮ ರಾಜ್ಯದಲ್ಲಿ ಒಂದು ಉತ್ತರ ಕಾಶಿ ಏನು ಹೇಳ್ತಾರಲ್ಲ ಹಾಗೆ ಭಾರಿ ಪ್ರಸಿದ್ಧವಾದಂಥ ಒಂದು ಧಾರ್ಮಿಕ ಕ್ಷೇತ್ರ ಇದೆ ಇವತ್ತು ಅದರ ವಿಚಾರವಾಗಿ ವಿರೋಧ ಮತ್ತು ಪರ ಭಾಳ ನಡೀತಾ ಇದೆ ನನ್ನ ಇದರ ಪ್ರಕಾರವಾಗಿ ಧಾರ್ಮಿಕ ಕ್ಷೇತ್ರಗಳಲ್ಲಿ ನಾವು ಯಾರು ಹಸ್ತಕ್ಷೇಪ ಮಾಡುವಂಥದ್ದು ತಪ್ಪಾಗುತ್ತೆ ಅದು ಮಾಡಬಾರ್ದು ಅಂತ ನನಗನ್ನಿಸ್ತದೆ ಯಾಕಂದರೆ ಆ ಕ್ಷೇತ್ರಕ್ಕೆ ಭಾಳ ಜನ ಭಕ್ತಾದಿಗಳು ಮತ್ತು ನಂಬಿಕೆ ವಿಶ್ವಾಸ ಇಟ್ಕೊಂಡು ಹೋಗುವಂಥದ್ದು ನಾವೆಲ್ಲರೂ ನಾವು ನೋಡಿದ್ದೀವಿ ನನಗೆ ಇವತ್ತು ಅನಿಸಿದ ಪ್ರಕಾರ ಅಲ್ಲಿ ಇವತ್ತು ಸೌಜನ್ಯ ಕೇಸು ಇನ್ನೊಂದು ಕೇಸು ಅಂತ ಹೇಳಿ ಅಲ್ಲಿ ಗೊಂದಲಗಳನ್ನು ಸೃಷ್ಟಿ ಮಾಡೋದು ಇನ್ನೊಂದು ಮಾಡೋದು ಎಲ್ಲ ಮಾಡ್ತಾ ಇದ್ದಾರೆ ಅನ್ನೋ ನನಗೆ ಗೊತ್ತಿದೆ ಆದರೆ ನಾನು ಎಲ್ಲ ಎರಡು ಕಡೆಗೂ ಹೇಳೋದಿಷ್ಟೇ ಪರ ವಿರೋಧ ಇವರು ಹೇಳೋದಿಷ್ಟೇ ಧಾರ್ಮಿಕ ಕ್ಷೇತ್ರಗಳನ್ನು ಅಪವಿತ್ರ ಮಾಡ್ಲಿಕ್ಕೆ ಹೋಗಬೇಡಿ ಅಂತ ನಾನು ಸದ್ದ ಇವತ್ತು ಕಡ್ಡಾಯವಾಗಿ ನಾನು ಹೇಳ್ತಾ ಇದ್ದೀನಿ ಯಾಕಂದ್ರೆ ಇದು ನಮ್ಮಲ್ಲಿ ನಂಬಿಕೆ ವಿಶ್ವಾಸ ಇಟ್ಕೊಂಡು ಹಿಂದಿಂದಲೂ ನಾವು ಬಂದಿದ್ದೀವಿ ಇವತ್ತು ನಾವು ಹಿಂದೆ ಬಾಲ್ಯದಿಂದಲೂ ಸಹ ಆ ಕ್ಷೇತ್ರಕ್ಕೆ ಹೋಗಿ ಬರುವಂಥದ್ದು ಅಲ್ಲಿ ಆ ನಂಬಿಕೆ ವಿಶ್ವಾಸಗಳು ಇಟ್ಕೊಂಡು ಬಂದಿದ್ದೀವಿ ವೀರೇಂದ್ರ ಹೆಗಡೆಯವ್ರ ಬಗ್ಗೆಯೂ ಸಹ ಅಪಾರವಾದಂಥ ಗೌರವ ಇಟ್ಕೊಂಡು ಬಂದಿದ್ದೀವಿ ನಾನು ಸರ್ಕಾರಕ್ಕೂ ಹೇಳಿದೆ ಇವತ್ತು ಏನು ಎಸ್ ಐ ಟಿಯಲ್ಲಿ ಇದು ಮಾಡಿದ್ದಾರೆ ಒತ್ತಡ ಜಾಸ್ತಿ ಹಾಕಿದ್ದಾರೆ ವಿರೋಧ ಪಕ್ಷ ವಿರೋಧ ಇರುವಂಥವ್ರು ಅದರಿಂದ ಎಸ್ ಐ ಟಿ ಹಾಕಿರ್ಬೋದು ಅಂತ ನನಗೆ ಅನ್ನಿಸ್ತದೆ ಆದರೆ ಧಾರ್ಮಿಕ ಕ್ಷೇತ್ರದಲ್ಲಿ ಅಪವಿತ್ರ ಮಾಡುವಂಥ ಕೆಲಸವನ್ನು ಯಾವುದೇ ನಮ್ಮ ಸರ್ಕಾರದೂ ಕೈ ಮಾಡೋದು ಬೇಡ ಅಂತ ನನಗೆ ಅನಿಸ್ತದೆ ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಯಾಕಂದರೆ ಇವತ್ತು ನೋಡಿ ನಮ್ಮ ಸಿಗಂದೂರು ಕ್ಷೇತ್ರನೂ ಸಹ ಹಿಂದೆ ಇದ್ದಂಥ ಬಿ ಜೆ ಪಿ ಸರ್ಕಾರದಲ್ಲಿ ಅದನ್ನು ಇವತ್ತು ಮುಜರಾಯಿ ಹಾಕಿದ್ರು ಇವರೆಲ್ಲ ಸೇರ್ಕೊಂಡು ಅದು ಒಂದು ಧಾರ್ಮಿಕ ಕ್ಷೇತ್ರ ಆಗಿತ್ತು ಯಾಕೆ ಬೇಕಾಗಿತ್ತು ಅದೆಲ್ಲ ಮುಜರಾಯಿಗೆ ಬರೀಲಿಕ್ಕೆ ಇವರಿಗೆ ಇದೇ ಇದೇ ಎಂ ಪಿ ಇದೇ ಬಿ ಜೆ ಪಿಯ ಮುಖಂಡರುಗಳೇ ಮಾಡಿದರು ಅಂದರೆ ಯಾವುದೇ ಧಾರ್ಮಿಕ ಕ್ಷೇತ್ರಕ್ಕೆ ಯಾರು ಹಸ್ತಕ್ಷೇಪ ಮಾಡಬಾರ್ದು ಅನ್ನೋದು ನನ್ನ ಒಂದು ಉದ್ದೇಶ ಇದೆ ಅದು